ವಾಹ್, ಎಂಥ ಸೂಪರ್ ಅಮೃತ ಫಲ! ನೋಡುವಾಗಲೇ 8-10 ತುಂಡು ತಿನ್ನುವಂತಾಗ್ತದೆ. ಬಾಯಲ್ಲಿ ಇಟ್ಟರೆ ಸಾಕು, ನೀರು ನೀರಾದೀತು. ಸೂಪರಾಗಿ ಬಂದಿದೆ.
ಇವತ್ತು ಒಂದು ಸ್ವಲ್ಪ ಅಮೃತ ಫಲ ಮಾಡಿದ್ದು. ಅಂದರೆ ಒಂದು ಜಾಸ್ತಿ ಇಲ್ಲಪ್ಪ, ಒಂದು 5 ತೆಂಗಿನಕಾಯಿ, 4 ಲೀಟ್ರ್ ಹಾಲು, 4 ಲೀಟ್ರ್ ತೆಂಗಿನಕಾಯಿ ಹಾಲು, ಹಾಗೆ ಒಂದು 4 kg ಸಕ್ಕರೆ, ಹಾಗೆ ಒಂದು ಅಮೃತ ಫಲ ಮಾಡಿದ್ದು. ಹೇಗೆ ಆಗ್ತದೆ ನೋಡುವ ಅಂತ. ಅಂದರೆ ಒಂದು 2-3 ಆರ್ಡ್ರ್ ಇತ್ತು ಕೊಡಲಿಕ್ಕೆ, ಅಮೃತ ಫಲ ಮಾಡಿ ಕೊಡಬೇಕು ಮಾಡಿ ಕೊಡಬೇಕು ಅಂತ ಹೇಳಿದ್ರು. ಆಯ್ತು, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಪಾಕ ಮಾಡಿದ್ದು. ಹೆದ್ರಿ ಹೆದ್ರಿಯೇ ಮಾಡಿದ್ದು, ಕರೆಕ್ಟ್ ಬರ್ತದೆ ಇಲ್ವ ಅಂತ. ಸಣ್ಣ ಪಾಕ ಆದರೆ ಹಾಳಾದರೂ ತೊಂದರೆ ಇಲ್ಲ, ಚಾಕ್ಲೇಟ್ ರೀತಿ ಎಲ್ಲ ಆದರೂ ತಿನ್ನಲಿಕ್ಕೆ ಆಗ್ತದೆ, ಮುಗಿಸಲಿಕ್ಕೆ ಆಗ್ತದೆ. ಈ ದೊಡ್ಡ ಪಾಕ ಎಲ್ಲ ಆಗುವ ಉಂಟಲ್ಲ, ತುಂಬ ಜಾಗ್ರತೆ ಬೇಕಾಗ್ತದೆ. 2.5 ಗಂಟೆ ಹೊತ್ತು ಹಿಡಿದಿದೆ. ನಾನು ಮೊದಲು ಅಂದಾಜು ಮಾಡಿದ್ದೆ 1.5 ಗಂಟೆ ಹೊತ್ತಲ್ಲೇ ಆದೀತು ಅಂತ. ಮತ್ತು ದೊಡ್ಡ ಉರಿಯಲ್ಲಿ ನಾನು ಪಾಕ ಮಾಡಲಿಕ್ಕೆ ಹೊರಡಲಿಲ್ಲ, ಯಾಕೆಂದರೆ ಸ್ವಲ್ಪ ಪಾಕ ಹೋದರೂ ಹೋಯ್ತಲ್ಲ, ಇಡೀ ಹೋಯ್ತು. ಅದಕ್ಕೆ ಸ್ವಲ್ಪ ಸಣ್ಣ ಉರಿಯಲ್ಲೇ ಮಾಡಿದ್ದು, ಹಾಗೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಅದರದ್ದೊಂದು ವೀಡಿಯೋ ಮಾಡಿದ್ದೇನೆ, ಜಸ್ಟ್ ನಾವು ಒಂದು ಸಲ ನೋಡಿಕೊಂಡು ಬರುವ ಯಾವ ರೀತಿ ಆಗಿದೆ ಅಂತ. ಐಟಮು ಸೂಪರ್ ಆಗಿದೆ ಅಲ್ಲ? ಅನ್ವಿತಾ ತಿಂದೆಲ್ಲ ನೋಡಿದೆ ಅಲ್ಲ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಅಲ್ಲ? ನೋಡುವ, ಆದರೆ ನಾವೊಂದು ಸಲ ವೀಡಿಯೋ ನೋಡ್ಕೊಂಡು ಬರುವ.
ಒಂದು 5 ತೆಂಗಿನಕಾಯಿಯದ್ದು ಅಮೃತ ಫಲ ಮಾಡುವ ಅಂತೇಳಿ. ಹಾಗೆ ಆ ತೆಂಗಿನಕಾಯಿ ಹಾಲನ್ನೆಲ್ಲ ಒಂದು ಬಟ್ಟೆಯಲ್ಲಿ ಹಿಂಡಿಕೊಳ್ಬೇಕು. ಒಂದು 5 ತೆಂಗಿನಕಾಯಿ ತುರಿದು ಅದನ್ನು ಗ್ರೈಂಡ್ ಮಾಡಿದ್ದೇನೆ. ಹಾಗೆ ಅದನ್ನು ಬಟ್ಟೆಯಲ್ಲಿ ಹಾಕಿ ಈ ರೀತಿಯಾಗಿ ಹಾಲು ಹಿಂಡುವಂಥದ್ದು. ನೋಡಿ, ಇದೆಲ್ಲ ವೇಸ್ಟು, ಇದರಲ್ಲಿ ಇನ್ನೆಂತ ಇಲ್ಲ. ಈ ರೀತಿಯಾಗಿ ಅಳತೆ ಮಾಡಿ ಹಾಕಬೇಕು. ಹಾಲು ಬೇಕು ನಮಗೆ, ಒಳ್ಳೆ ದಪ್ಪ ಹಾಲು ನೋಡಿ. ಇದನ್ನು ಅಳತೆ ಮಾಡಿ ಅದೇ ಬಾಣಲೆಗೆ ಹಾಕುವ. ಒಂದು ತೆಂಗಿನಕಾಯಿ ಹಾಲು ಅದೆಷ್ಟು ಪ್ರಮಾಣ ಇತ್ತು ಅಷ್ಟೇ ಅಳತೆಯ ಸಕ್ಕರೆ ಕೂಡ ಹಾಕುವ. 9, 10. ತೆಂಗಿನಕಾಯಿ ಹಾಲು ಅದರ ಜೊತೆಯಲ್ಲಿ ಹಾಕುವ ಸಕ್ಕರೆ. ಸ್ಟವ್ ಉರಿ ಮಾಡಿ ಸ್ಟವ್ ಮೇಲೆ ಇಡುವ. ಒಂದು ಕಾಲು ಗಂಟೆ ಹೊತ್ತೆಲ್ಲ ಬೇಕಿದು ಆಗ್ಬೇಕಾದ್ರೆ. ತುಂಬ ದೊಡ್ಡ ಉರಿಯಲ್ಲಿ ಆಗುದಿಲ್ಲ, ಮೀಡಿಯಂ ಉರಿಯಲ್ಲಿ ಇಟ್ಟರೆ ಆಯಿತು. ಮತ್ತು ಲಾಸ್ಟಿಗೆ ಆಗಲಿಕ್ಕೆ ಆಗುವ ಮತ್ತು ಉರಿಯನ್ನು ಸ್ವಲ್ಪ ಸಣ್ಣ ಮಾಡಬೇಕು. ಸ್ವಲ್ಪ ಹೊತ್ತು ಬೇಕಿದ್ರೆ ಬಿಡ್ಬೋದು ಸಣ್ಣ ಉರಿಯಲ್ಲಿದ್ದರೆ, ಎಂಥ ತಳ ಹಿಡಿಯೋದಿಲ್ಲ. ಮತ್ತು ಸ್ವಲ್ಪ ದಪ್ಪ ಆದಾಗೆ ಈ ರೀತಿ ಕೈ ತಿರುಗಿಸ್ತಾ ಇರಬೇಕು, ಇಲ್ಲಾಂತಾದರೆ ತಳ ಹಿಡಿತದೆ. 20 ನಿಮಿಷ ಆಯಿತು ಒಲೆ ಮೇಲೆ ಇಟ್ಟು, ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಟ್ರೇಗೆ ಸ್ವಲ್ಪ ತುಪ್ಪ ಸವರಬೇಕು, ಇಲ್ಲಂತಾದರೆ ನಾವು ಈ ಅಮೃತ ಫಲ ಪಾಕ ಆಗುವಾಗ ತೆಗೆದು ಹಾಕ್ತೇವಲ್ಲ, ಆಮೇಲೆ ಅದು ಅದರಿಂದ ಚಂದ ಎದ್ದು ಬರುವುದಿಲ್ಲ. ಸ್ವಲ್ಪ ತುಪ್ಪ ಸವರಿದರೆ ಕ್ಲೀನಾಗಿ ಬರ್ತದೆ. ಒಂದು ಗಂಟೆ ಹೊತ್ತಾಯಿತು ಒಲೆ ಮೇಲೆ ಇಟ್ಟು. 4 ಲೀಟ್ರ್ ಹಾಲು, ಅಷ್ಟೇ ಪ್ರಮಾಣದ ತೆಂಗಿನಕಾಯಿ ಹಾಲು, ಹಾಗೆ ಒಂದು 3.75 kg ಆಗುವಷ್ಟು ಸಕ್ಕರೆ ಹಾಕಿದ್ದು. ನೋಡಿ, ಇದರಲ್ಲಿ ಸಾಧಾರಣ ಒಂದು ಅರ್ಧದಷ್ಟು ಇತ್ತು. ನೋಡಿ, ಇಷ್ಟಾಗಿದೆ ಇವಾಗ. ನೋಡಿ, ಇವಾಗ ದಪ್ಪ ಆಗ್ತಾ ಬಂತು. ದಪ್ಪ ಆಗ್ತಾ ಬಂದಾಗೆ ಜಾಸ್ತಿ ಉರಿ ದೊಡ್ಡ ಇದ್ದರೆ ಕುದಿದು ಮೇಲೆ ಬರ್ತದೆ. ಮೇಲೆ ಬಂದು ಸಣ್ಣ ಪಾತ್ರೆಲ್ಲಾದರೆ ಎಲ್ಲ ಮೊಗಚ್ಚಬಹುದು ಪಾತ್ರೆಯಿಂದ. ಹಾಗಾಗಿ ನಾವು ಇಂಥ ಅಮೃತ ಫಲ ಎಲ್ಲ ಮಾಡುವಾಗ ಉಂಟಲ್ಲ, ದೊಡ್ಡ ಪಾತ್ರೆ ಇಡಬೇಕು ಒಲೆಯಲ್ಲಿ, ತುಂಬ ಸಣ್ಣ ಪಾತ್ರೆ ಇಡಬಾರ್ದು.
ಒಂದು ಸ್ವಲ್ಪ ಹಾಕಬೇಕು, ಈಗ ಪಾಕ ಆಗಲಿಲ್ಲ. ಚಂದ ತಳ ಬಿಟ್ಟು ಬರಬೇಕು. ತಳ ಬಿಟ್ಟು ಬರುವಾಗ ಆಯ್ತು ಅಂತ ಲೆಕ್ಕ. 1.5 ಗಂಟೆ ಹೊತ್ತಾಯಿತು ಒಲೆ ಮೇಲೆ ಇಟ್ಟು. ನೋಡಿ, ಪಾಕ ಆಗಲಿಲ್ಲ. ಇವಾಗೆಲ್ಲ ತೆಗೆದ್ರೆ ಒಳ್ಳೆ ಗಟ್ಟಿ ಗಟ್ಟಿ ಆಗ್ತದೆ ಅದು, ಗಮ್ಮಿನಾಗೆ ಉಬ್ಬದಿದ್ರೆ. ಈ ಅಮೃತ ಫಲದ ಪಾಕದಲ್ಲಿ ಸೋಲುದು ಈ ಟೈಮಲ್ಲಿ ನೋಡಿ ಎಲ್ಲರೂ ಕೂಡ. ನೋಡಿ, ಇಷ್ಟಾದರೆ ತೆಗೆಯುವುದು. ಇನ್ನು ಇನ್ನು ತೆಗಿಬೋದು ಇದನ್ನು. ತೆಗೆದ ಟ್ರೇಗೆ ಹಾಕುವ, ತುಪ್ಪ ಸವರಿದ ಟ್ರೇಗೆ ಹಾಕುವ.
ಗೊತ್ತು.
ಒಳ್ಳೆ ಕಲರ್ ಬಂದಿದೆ. ಇನ್ನು ಸ್ವಲ್ಪ ಲೆವೆಲ್ ಮಾಡುವ ಹೀಗೆ. ಇದು ಫುಲ್ಲು ತಣಿಬೇಕಾದ್ರೆ ಮೊದಲೇ ಗೀಟ ಹಾಕಬೇಕು, ಇಲ್ಲ ಅಂತಾದರೆ ಆಮೇಲೆ ಕಷ್ಟ ಆಗ್ತದೆ, ತಣದ ನಂತರ ಕಷ್ಟ ಆಗ್ತದೆ. ಬೇಕಾದ ಹದಕ್ಕೀಗ ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಬೋದು, ಸ್ವಲ್ಪ ಸಣ್ಣ ಸೈಜಿಗೆ ಮಾಡುವ. ಒಂದು 4-5 ಗಂಟೆ ಹೊತ್ತು ಚಂದ ತಣಿಲಿ. ಅಂದರೆ ಇವಾಗ ಗಂಟೆ 10:30 ರಾತ್ರಿ, ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ತಣಿಲಿಕ್ಕೆ ಟೈಮ್ ಉಂಟು. ಆಮೇಲೆ ತೆಗೆಯುವ. ಇವಾಗಲೇ ಇದನ್ನೆಲ್ಲ ತೆಗೆದ್ರೆ ಎಲ್ಲ ಪುಡಿ ಪುಡಿ ಆಗ್ತದೆ. ಅಮೃತ ಫಲ ಮಾತ್ರ ಸೂಪರಾಗಿ ಬಂದಿದೆ. ಹೇಳಿ.
16.
ಲೈಟಿಂಗ್ ನೋಡಿ.
ಒಂದು 5 ಗಂಟೆ ಹೊತ್ತಾಯಿತು ತಣಿಲಿಕ್ಕೆ ಹಾಕಿ. ಅಮೃತ ಫಲ ಫಸ್ಟ್ ಕ್ಲಾಸ್ ಬಂದಿದೆ. ಇದನ್ನು ಉಲ್ಟಾ ಹಾಕಿದರೆ ಬಿಡ್ಬೋದು, ಆದರೆ ಒಂದೊಂದು ಎರಡೆರಡು ಪೀಸು ಪುಡಿ ಆದೀತು ಅಂತೇಳಿ ಅದಕ್ಕೆ ಬೇಕಾಗಿ ನಾನು ಹೀಗೆ ತೆಗಿತಾ ಇದ್ದೇನೆ.
ನೋಡಿ, ಫಸ್ಟ್ ಕ್ಲಾಸ್ ಬಂದಿದೆ ಅಮೃತ ಫಲ. ಸೈಜು ಕೂಡ ಹಾಗೆ ತುಂಬ ದೊಡ್ಡ ಮಾಡಲಿಲ್ಲ ನಾನು. ತುಂಬ ದೊಡ್ಡ ಮಾಡಿದರೆ ನಮಗೆ ಪೀಸುಗಳು ಕಡಿಮೆ ಆಗೋದು. ಅದಕ್ಕೆ ಬೇಕಾಗಿ ಸಣ್ಣ ಸಣ್ಣ ಪೀಸು ಮಾಡಿದೆ. ಇದು ಒಂದು ತಿಂಗಳೆಲ್ಲ ಇಡ್ಬೋದು, ಹಾಳಾಗೋದಿಲ್ಲ. ದಿನಕ್ಕೆ ಒಂದೊಂದು ಎರಡೆರಡು ಪೀಸು ಬೇಕಾಗುವಾಗ ತಿನ್ಬೋದು. ಅಮೃತ ಫಲ ಉಂಟಲ್ಲ, ಅಷ್ಟು ಸುಲಭ ಇಲ್ಲ ಮಾಡಲಿಕ್ಕೆ. ಪಾಕ ಸರಿ ಬಂದರೆ ಬಂತು, ಇಲ್ಲಾಂತಾದರೆ ಗಟ್ಟಿ, ತುಂಬ ಗಟ್ಟಿ ಆಗ್ತದೆ. ಚಾಕ್ಲೇಟಿನಾಗೆ, ಮಿಠಾಯಿ ಹಾಗೆ ಬಾಯಲ್ಲಿ ಇಟ್ಕೊಳ್ಬೇಕು, ಅಷ್ಟು ಕೂಡ ಗಟ್ಟಿ ಆಗ್ತದೆ. ಹಾಗೆ ಅಮೃತ ಫಲ ಯಾರಿಗಾರು ಬೇಕಿದ್ದರೆ ಆರ್ಡ್ರ್ ಕೊಡಿ, ಎಷ್ಟು ಬೇಕು ಅಂತೇಳಿ. 1 kg, ಅರ್ಧ kg ಬೇಕಾದ ಪ್ರಮಾಣದಲ್ಲಿ ಕೊರಿಯರ್ ಮುಖಾಂತರ ಕಳಿಸಿಕೊಡುವ. ಫಸ್ಟ್ ಕ್ಲಾಸ್ ಅಮೃತ ಫಲ. ಈ ಅಮೃತ ಫಲ ಮಾಡುವ ವಿಧಾನ ನಾನು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಎಲ್ಲ ಐಟಮ್ಗಳು ಕೂಡ ಒಂದೇ ಪ್ರಮಾಣದಲ್ಲಿ ಹಾಕಬೇಕು. ಹಾಲು, ಹಾಗೆ ತೆಂಗಿನಕಾಯಿ ಹಾಲು, ಸಕ್ಕರೆ ತೂಕ ಲೆಕ್ಕದಲ್ಲೆಲ್ಲ ಕಪ್ಪು ಲೆಕ್ಕದಲ್ಲಿ ಹಾಕಬೇಕು. ಇವಾಗ 10-10 ಕಪ್ಪಾದರೆ ಎಲ್ಲ ಕೂಡ 10-10 ಕಪ್ಪೆ. ಹಾಗೆ ನೀವೊಂದು ಸಲ ಮಾಡಿ ಟ್ರೈ ಮಾಡಿ ಅಂತ ನಾನು ಹೇಳೋದಿಲ್ಲ, ಯಾಕೆಂದರೆ ಎಲ್ಲರಿಗೂ ಕೂಡ ಅಮೃತ ಫಲ ಕರೆಕ್ಟಾಗಿ ಬರುವುದಿಲ್ಲ. ಮಾಡೋದಿದ್ರೆ ಒಂದೊಂದು ಕಪ್ ಇದು ಮಾಡಿ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ 1 ಕಪ್ ಅಥವಾ ಅರ್ಧ ಅರ್ಧ ಕಪ್ ಹಾಕಿ ಆ ರೀತಿಯಾಗಿ ಮಾಡಿ. ಜಾಸ್ತಿ ದೊಡ್ಡ ಇಂಥ ದೊಡ್ಡ ಪಾಕಗಳು ಅಂದರೆ ಇದರಲ್ಲಿ ಒಂದು 5 ತೆಂಗಿನಕಾಯಿ ಅದಿದೆ. ಇಂಥ ದೊಡ್ಡ ಪಾಕಗಳು ಮಾಡುವಾಗ ಸ್ವಲ್ಪ ವ್ಯತ್ಯಾಸ ಆದರೂ ಹೋಯಿತು, ಅದಾದಮೇಲೆ ತಿನ್ನಲಿಕ್ಕೆ ಆಗ್ತದೆ, ತುಂಬ ಗಟ್ಟಿ ಆಗ್ತದೆ, ಕಲ್ಲಿನಾಗ ಆಗ್ತದೆ, ಅಷ್ಟು ಕೂಡ ಗಟ್ಟಿ. ಚಾಕ್ಲೇಟ್ ಬಾಯಲ್ಲಿ ಇಟ್ಟುಕೊಳ್ಳುವ ರೀತಿಯ ಪಾಕ ಆಗ್ತದೆ ಅದು. ಹಾಗೆ ಈ ರೀತಿಯಾದ ಅಮೃತ ಫಲ ಬೇಕು ಅಂತಾದರೆ ಯಾರಿಗಾರು ನನಗೆ ಆರ್ಡ್ರ್ ಕೊಟ್ಟರೆ ಕೊರಿಯರ್ ಮುಖಾಂತರ ಕಳಿಸುವ. ಎಲ್ಲಿಂದ ಬೇಕಾದ್ರೂ ಆರ್ಡ್ರ್ ಕೊಡಿ. ಅಂದರೆ ಇಂಡಿಯಾದ ಒಳಗೆಲ್ಲ, ಅಮೇರಿಕಾವ, ಆಸ್ಟ್ರೇಲಿಯಾವ, ಇಂಗ್ಲೆಂಡ, ಎಲ್ಲಿಗೆ ಬೇಕಾದ್ರೂ ಕಳಿಸಿಕೊಡುವಂಥ ವ್ಯವಸ್ಥೆ ನಮ್ಮ ಹತ್ರ ಇದೆ. ಹಾಗೆ ನೋಡಿ, ನೀವು ಟ್ರೈ ಮಾಡಿ ಸಣ್ಣ ಮಟ್ಟಿಗೆ, ಅಂದರೆ ಒಂದೊಂದು ಕಪ್, ಅರ್ಧ ಅರ್ಧ ಕಪ್ ಟ್ರೈ ಮಾಡಿ ನೋಡಿ ಬರ್ತದ ಅಂತ. ಹಾಗೆ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ತುಂಬ ದಿವಸ ಆಯಿತು ನಾನು ವಿಡಿಯೋ ಒಂದು ಕೂಡ ಹಾಕದೆ, ಅಂದರೆ ಟೈಮ್ ಇರಲಿಲ್ಲ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಕಾಣುವ. ನಮಸ್ಕಾರ. ಅನ್ವಿತಾ, ಬೇಕಾ ಒಂದು ಪೀಸ್? ನೋಡು ಹೇಗಾಗಿದೆ ನೋಡು. ಒಳ್ಳೆ ಟೇಸ್ಟಾ? ಒಳ್ಳೆ ಉಂಟಾ?
ಸೂಪರ್.
ಸೂಪರ್ ಆಗಿದೆ. ಹೌದು, ಫಸ್ಟ್ ಕ್ಲಾಸ್ ಆಗಿದೆ ಅಮೃತ ಫಲ. ನೋಡುವಾಗಲೇ ಗೊತ್ತಾಗ್ತದೆ. ನಾನು ತಿನ್ನಲಿಕ್ಕೆ ಹೋಗುದಿಲ್ಲ. ನನಗೆ ಅಮೃತ ಫಲ, ಮೈಸೂರು ಪಾಕು, ಹಲ್ವ ಎಲ್ಲ ಸ್ವೀಟ್ ಐಟಮ್ಗಳು ಇದೆ ನಮ್ಮ ಹತ್ರ. ನನಗೆ ಒಂದು ಪೀಸು ಕೂಡ ಬೇಡ. ಒಳ್ಳೆ ಉಂಟಾ? ಇನ್ನೊಂದೆರಡು ಪೀಸ್ ಬೇಕಲ್ಲ? ಮಕ್ಕಳು ಬಿಡಲಿಕ್ಕಿಲ್ಲಪ್ಪ, ಒಂದು ಹತ್ತು ಹತ್ತು ಪೀಸೆಲ್ಲ ತಿಂತಾರೆ. ಇದರ ಮೈನ್ ಜನ ನಮ್ಮ ಹತ್ರ ವೀಡಿಯೋದಲ್ಲಿದ್ದಾರೆ ಈಗ. ಇಲ್ಲ ಅಂತಾದರೆ ಈಗ ನಾಲ್ಕೈದು ಪೀಸ್ ಈಗಲೇ ಖಾಲಿ ಆಗ್ತಿತ್ತು. ಓಕೆ, ನೆಕ್ಸ್ಟ್ ವೀಡಿಯೋಲ್ಲಿ ಕಾಣುವ. ನಮಸ್ತೆ.